ಚಿತ್ರದುರ್ಗ ಜಿಲ್ಲಾ ಬಡಗಿನೌಕರರ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರಾದ ಎ ಜಾಕೀರ್ ಹುಸೇನ್ ನೇತೃತ್ವದಲ್ಲಿ ನೌಕರರಿಗೆ 418 ನಿವೇಶನಗಳನ್ನು ಶೀಘ್ರವೇ ಹಂಚಿಕೆ ಮಾಡಲು ಒತ್ತಾಯಿಸಲಾಯಿತು. ಈ ಸಂದರ್ಭದಲ್ಲಿ ಕರ್ನಾಟಕ ಮುಸ್ಲಿಂ ಸಂಘದ ಅಧ್ಯಕ್ಷರಾದ ಬಶೀರ್ ಅಹಮದ್ ಸೇರಿದಂತೆ ಮತ್ತಿತರ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಚಿತ್ರದುರ್ಗ. ನಮಸ್ಕಾರ ಎಲ್ಲರಿಗೂ. ನಮ್ಮದು ಚಿತ್ರದುರ್ಗ ಸರ್. ನಾವು ಇಲ್ಲಿ ಇವ್ರಿಗೆ ಭೇಟಿ ಮಾಡೋಕ್ಕೆ ಬಂದಿದ್ವಿ, ಜಮೀರ್ ಅಹಮದ್ಗೆ ಭೇಟಿ ಮಾಡೋಕ್ಕೆ ಬಂದಿದ್ವಿ. ಆಮೇಲೆ ಸಂತೋಷ್ ಲಾಡ್ ಅವ್ರಿಗೆ ಭೇಟಿ ಮಾಡೋಕ್ಕೆ ಬಂದಿದ್ವಿ. ಸಂತೋಷ್ ಲಾಡು ನಮಗೆ ಭೇಟಿ ಮಾಡಿದರು. 418 ಮನೆ ಕಟ್ಟೋದು ಅದು ಶಾಂಕ್ಷನ್ ಆಗೈತೆ. ಅದು ಪ್ರಾರಂಭ ಮಾಡ್ತಾಯಿಲ್ಲ. ಆದಷ್ಟು ಜಲ್ದಿ ಪ್ರಾರಂಭ ಮಾಡ್ತಾರೆ, ಮಾಡೋರು ಇದ್ದಾರೆ. ಆಮೇಲೆ ಏನಾಗೈತೆ ಅಂದರೆ, ನಮ್ಮ ಅಲ್ಲಿ ಚಿತ್ರದುರ್ಗ 418 ಜನ, 10 ಎಕರೆ 18 ಕುಂಟೆ ನಾವು ಜಮೀನು ಖರೀದಿ ಮಾಡಿದ್ವಿ. ಜನ ಆಯ್ಕೆನೂ ಮಾಡಿದ್ದೀವಿ. ಜನ ಆಯ್ಕೆ ಮಾಡಿದ್ವಿ. ಅದ್ರಾಗೆ ಒಂದು 50%, ಒಂದು 50% ದುಡ್ಡು ಹಣ ಎಲ್ಲ ಕಟ್ಟಿದ್ದಾರೆ. ಆಮೇಲೆ ಅವರು ಡಾಕ್ಯುಮೆಂಟ್ಸು ಕೊಟ್ಟಿದ್ದಾರೆ. ಸ್ವಲ್ಪ ಜನ ಕಟ್ಟಿಲ್ಲ. ಅದರಿಂದ ನಮಗೆ ಭಾಳ ಟೆನ್ಷನ್ ಆಗ್ತದೆ. ಭಾಳ ವರ್ಷದಿಂದ ನಾವು ಕೊಡ್ತಾಯಿಲ್ಲ, ಜಮೀನೇ ಇಲ್ಲ ಅಂತ ಭಾವಿಸ್ತಾರೆ. ಎಲ್ಲ ಡಾಕ್ಯುಮೆಂಟ್ಸ್ ಕೊಡ್ತಿದ್ವಿ ಮಾಧ್ಯಮದವ್ರಿಗೆ. ಡಾಕ್ಯುಮೆಂಟ್ಸ್ ಮುಖಾಂತರ ಏನು ದಾಖಲೆ ಇದ್ದಾವೆ ನಮಗೆ ಎಲ್ಲ ಪೂರ್ತಿ ರೆಡಿ ಇದ್ದಾವೆ. ಜಮೀನು ಇದ್ದಾವೆ. ಅದ್ರ ಬಗ್ಗೆ ಎಲ್ಲ ಡಿಟೇಲಾಗಿ ನಮ್ಮ ಬಶೀರ್ ಅಹಮದ್ ಸಾಹೇಬರು ಮಾತಾಡ್ತಾರೆ.
418 ಜನ ಬಡಗಿ ಕಾರ್ಮಿಕರಿಗೆ ಚಿತ್ರದುರ್ಗ ನಗರದಲ್ಲಿ ವಸತಿ ಸೌಲಭ್ಯ ಕಲ್ಪಿಸೋದಕ್ಕೆ ಈಗಾಗಲೇ ಜಾಕೀರ್ ಹುಸೇನ್ ಸಾಹೇಬರು ವಸತಿ ಸಚಿವರಾಗಿರ್ತಕ್ಕಂಥ ಸಂತೋಷ್ ಲಾಡ್ ಅವ್ರ ಜೊತೆ, ನಮ್ಮ ಅಲ್ಪಸಂಖ್ಯಾತರ ಇಲಾಖೆಯ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ BZ Zameer Ahmed ಅವ್ರ ಜೊತೆ ಈಗಾಗಲೇ ಮಾತುಕತೆ ಆಗಿದೆ. ಸರ್ಕಾರದ ಮಟ್ಟದಲ್ಲಿ ಈ ಒಂದು 418 ಜನಕ್ಕೆ ವಸತಿ ನಿರಾಶ್ರಿತರವರು ಈಗ ಅವ್ರಿಗಾಗಲೇ ಜೀವನ ಮಾಡೋದಕ್ಕೆ, ಅವರು ದಿನ ಇಡೀ ಕುಟುಂಬದ ಎಲ್ಲ ಸದಸ್ಯರು ಜೀವನ ಮಾಡೋದಕ್ಕೆ ಇವತ್ತು ವಸತಿಗಳಿಲ್ಲ. ಅಂಥವರನ್ನು 418 ಜನ ಫಲಾನುಭವಿಗಳನ್ನು ಆಯ್ಕೆ ಮಾಡಿ ಈಗ ಸರ್ಕಾರದ ಮಟ್ಟದಲ್ಲಿ ಆ ಒಂದು 418 ಮನೆಗೆ ಗುಂಪು ಮನೆಗಳನ್ನು ಕಟ್ಟೋದಕ್ಕೆ ಈಗಾಗಲೇ ಅನುಮೋದನೆ ಕೊಡೋದಕ್ಕೆ ಸಚಿವರು ಈಗಾಗಲೇ ಭರವಸೆಯನ್ನು ಕೊಟ್ಟಿದ್ದಾರೆ. ಆ 418 ಜನ ಫಲಾನುಭವಿಗಳಲ್ಲಿ ಈಗಾಗಲೇ ಕೆಲವೊಬ್ಬರು ದಾಖಲೆಗಳನ್ನು ಕೊಟ್ಟಿದ್ದಾರೆ, ಇನ್ನೂ ಕೆಲವೊಬ್ಬರು ದಾಖಲೆಗಳನ್ನು ಕೊಡಬೇಕಾಗಿದೆ, ಇನ್ನೂ ಕೆಲವೊಬ್ಬರು ಸರ್ಕಾರದ ಶುಲ್ಕವನ್ನು ಕಟ್ಟಬೇಕಾಗಿದೆ, ಇನ್ನು ಉಳಿದಂಥವ್ರು ಇನ್ನೂ ಕಟ್ಟಿಲ್ಲ. ಈ ಒಂದು ಪ್ರಕ್ರಿಯೆಯಲ್ಲಿ ಈ 418 ಮನೆಗಳು ಈಗ ನೆನೆಗುದಿಗೆ ಬಿದ್ದಿದೆ. ಇದು ಜಾಕೀರ್ ಹುಸೇನ್ ಅವರ ಒಂದು ಕನಸು. ಸುಮಾರು 15 ವರ್ಷಗಳಿಂದ ಈ ಒಂದು ಕಾರ್ಮಿಕರಿಗೆ ಈ ವಸತಿ ಯೋಜನೆಯನ್ನು ಜಾರಿಗೊಳಿಸಬೇಕಂತ ಸತತ ಹೋರಾಟವನ್ನು ಮಾಡಿಕೊಂಡು ಬಂದಂತಹ ಜಾಕೀರ್ ಹುಸೇನ್ ಅವರ ಹೋರಾಟಕ್ಕೆ ಇವತ್ತು ನಮ್ಮ ಸನ್ಮಾನ್ಯ ಸಂತೋಷ್ ಲಾಡ್ ಸಾಹೇಬರು ಒಂದು ಹಸಿರು ನಿಶಾನೆಯನ್ನು ಕೊಟ್ಟಿದ್ದಾರೆ. ಇಡೀ ನಮ್ಮ ಬಡಗಿ ಸಂಘದ ಮತ್ತು ಜಿಲ್ಲಾ ಮತ್ತು ರಾಜ್ಯ ಮಟ್ಟದ ಪದಾಧಿಕಾರಿಗಳು ಮತ್ತು 418 ಜನ ಫಲಾನುಭವಿಗಳು ಕೂಡ ಇವತ್ತು ಸಚಿವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದಾರೆ. ಕೂಡಲೇ ಒಂದು ತಿಂಗಳಲ್ಲಿ ಈ ಒಂದು ಪ್ರಕ್ರಿಯೆಯನ್ನು ಅವರು ಚಾಲನೆ ಮಾಡೋದಕ್ಕೆ ಸಚಿವರ ಭರವಸೆಯನ್ನು ಕೊಟ್ಟಿದ್ದಾರೆ. ಇಡೀ ರಾಜ್ಯದ ಬಡಗಿ ಸಮಾಜದ ಮತ್ತು ಬಡಗಿ ಕೆಲಸವನ್ನು ಮಾಡ್ತಕ್ಕಂಥ ಎಲ್ಲ ಕಾರ್ಮಿಕರು ಕೂಡ ಸಚಿವರಿಗೆ ಅಭಿನಂದನೆಗಳನ್ನು ಕೂಡ ಸಲ್ಲಿಸಿದ್ದಾರೆ. ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದ ಮೇಲೆ ಇಂಥ ಯೋಜನೆಗಳನ್ನು ಪ್ರತಿಯೊಬ್ಬ ನಿರಾಶ್ರಿತರ ಮನೆ ಮನೆಗೆ ತಲುಪ್ತಕ್ಕಂಥ ಒಂದು ಕೆಲಸವನ್ನು ಮಾಡಿದ್ದಾರೆ ಅನ್ನೋದಕ್ಕೆ ಇದೊಂದು ದೊಡ್ಡ ಉದಾಹರಣೆ. ಅದರಿಂದ BZ Zameer Ahmed ಸಾಹೇಬರು ಮತ್ತು ನಮ್ಮ ಸ್ಥಳೀಯವಾಗಿರ್ತಕ್ಕಂತಹ ಶಾಸಕರು ಪಪ್ಪಿ ಸಾಹೇಬರು ತುಂಬ ತುಂಬ ಇದರ ಬಗ್ಗೆ ಕಾಳಜಿ ವಹಿಸಿ ಆ ಒಂದು ನಿರಾಶ್ರಿತರ ಬಗ್ಗೆ ಹಗಲಿರುಳು ಕೂಡ ಚಿಂತನೆ ಮಾಡಿ ಸಚಿವರನ್ನು ಭೇಟಿ ಮಾಡಿಸಿ ಸಚಿವರ ಇಲಾಖೆ ಎಲ್ಲ ಸರ್ಕಾರಿ ಅಧಿಕಾರಿಗಳನ್ನು ಕರೆದು ಈಗಾಗಲೇ ಸಭೆಯನ್ನು ನಡೆಸೋದಕ್ಕೆ ನಮ್ಮ ಚಿತ್ರದುರ್ಗ ನಗರದ ಶಾಸಕರಾಗಿರ್ತಕ್ಕಂಥ ವೀರೇಂದ್ರ ಪಪ್ಪಿ ಸಾಹೇಬರು, ಅವ್ರ ಹೆಸರು ವೀರೇಂದ್ರ ಅಂದರೆ ಯಾರೂ ಕೂಡ ಗುರುತಿಸಲ್ಲ, ಪಪ್ಪಿ ಅಂದರೆ ಗುರುತಿಸ್ತಾರೆ. ಅದರಿಂದ ಅವ್ರ ಹೆಸರು ಪಪ್ಪಿ ಅಂತ ಹೇಳಿದ್ದೀನಿ. ನೀವು ಈಗ ನಮ್ಮ ಶಾಸಕರಿಗೂ ಮತ್ತು ನಮ್ಮ ಸಚಿವರಿಗೂ ಮತ್ತು BZ Zameer Ahmed ಸಾಹೇಬರಿಗೂ ಕೂಡ ಇಡೀ ರಾಜ್ಯದ ಈ ಬಡಗಿ ಸಂಘದ ಮತ್ತು ಬಡಗಿ ಸಮಾಜದ ಮತ್ತು ಕಾರ್ಮಿಕರಿಂದ ಅವರಿಗೆ ಈ ಸಂದರ್ಭದಲ್ಲಿ ನಾವು ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ.
ಸರ್, ಹಾಗೆ 418 ಮನೆ ಜೊತೆಗೆ ಇನ್ನೂ ಉಳಿದ ಕಾರ್ಮಿಕರಿಗೂ ಕೂಡ ಬೇರೆ ನಿವೇಶನಗಳು ಹಂಚ್ತಕ್ಕಂಥ ಒಂದು ಪ್ಲಾನ್ ಜಾಕೀರ್ ಹುಸೇನ್ ಅವರು.
ಈಗಾಗಲೇ ಅದರ ಬಗ್ಗೆ 418 ಜನ ಹೊರತುಪಡಿಸಿ ಈಗಾಗಲೇ ಅದರ ಬಗ್ಗೆ ಒಂದು ಇನ್ನೂ ಹೆಚ್ಚಿನ ಅನುದಾನದ ಅಡಿಯಲ್ಲಿ 500 ಜನದ ಒಂದು ಫಲಾನುಭವಿಗಳ ಪಟ್ಟಿಯನ್ನು ಕೂಡ ಈಗಾಗಲೇ ಸಚಿವರಿಗೆ ನಾವು ನಮ್ಮ ಜಾಕೀರ್ ಹುಸೇನ್ ಸಾಹೇಬರ ಪಟ್ಟಿಯನ್ನು ಕೂಡ ಕೊಟ್ಟಿದ್ದಾರೆ. ಈ 418 ಜನಕ್ಕೆ ಸರ್ಕಾರ ಅದು ಮಂಜೂರು ಆದ ಮೇಲೆ, ಅಲ್ಲಿ ಕಾಮಗಾರಿ ಪ್ರಾರಂಭ ಆದಮೇಲೆ ಈ ಉಳಿದಂಥ 500 ಜನಕ್ಕೂ ಕೂಡ ನಾವು ಆಶ್ರಯ ನಿರತರಿಗೆ ಮನೆ ಕೊಡ್ತಕ್ಕಂಥ ಒಂದು ಭರವಸೆಯನ್ನು ಸಚಿವರು ಕೊಟ್ಟಿದ್ದಾರೆ. ನಮ್ಮ ಶಾಸಕರು ಕೂಡ ಅವ್ರ ಜೊತೆ ನಾನು ಇರ್ತೀನಿ, ಅದನ್ನು ಸರ್ಕಾರದ ಮಟ್ಟದಲ್ಲಿ ನಾನು ಮಂಜೂರು ಮಾಡಿಸ್ತೀನಿ ಅಂತಕ್ಕಂಥ ಒಂದು ಭರವಸೆ ಕೂಡ ಕೊಟ್ಟಿದ್ದಾರೆ.
ನಾವೇ ಖರೀದಿ ಮಾಡಿರೋ ಜಮೀನು ಸರ್ಕಾರದಿಂದ, ಸರ್ಕಾರ ಎಲ್ಲ ಇಡೀ ಕರ್ನಾಟಕದಲ್ಲಿ ಎಲ್ಲಿ ಜಮೀನು ಐತೆ ಅಂತ ಹುಡುಕ್ತಿದ್ದಾರೆ. ಅವರಿಗೆ ಅರ್ಧ ಭಾರ ನಾವು ತಪ್ಪಿಸಿದ್ವಿ. ಅವರು 40 ಲಕ್ಷ, 50 ಲಕ್ಷ, 50 ಲಕ್ಷ, 60 ಲಕ್ಷ ತನಕ ಜಮೀನು ಇದಾವೆ ರೈಟ್. 60-80 ಲಕ್ಷ ತನಕ ಜಮೀನು ನಡೀತದೆ. ನಾವು ಫ್ರೀ 1 ರೂಪಾಯಿ ಇಲ್ದಂಗೆ ರಾಜೀವ್ ಗಾಂಧಿ ಸ್ಕೀಮಿಗೆ ರಿಜಿಸ್ಟ್ರೇಷನ್ ಮಾಡಿದ್ವಿ. ಆದರೂ ಸಹ ಸ್ವಲ್ಪ BJP ಸರ್ಕಾರ ಇತ್ತು ಆವಾಗ. ಇವಾಗ ಒಂದು ವರ್ಷ ಆಗೈತೆ ನಮ್ಮ ಸರ್ಕಾರ ಬಂದು. ಇದು ಸಿದ್ದರಾಮಯ್ಯ ಅವ್ರಿಗೆ ಭೇಟಿ ಮಾಡಿದ್ವಿ ನಾವು. ಭೇಟಿ ಮಾಡಿ ನಮ್ಮ ಫಂಕ್ಷನ್ ಮಾಡಿದರು, ಆಯಿಂದ ಫಂಕ್ಷನ್ ನಮ್ಮ ಜಾಗದಲ್ಲೇ ಮಾಡಿದರು. ಅವತ್ತು ಹೇಳಿದೆ ಸಿದ್ದರಾಮಯ್ಯ ಸಾಹೇಬರಿಗೆ, ಇದು ನಮ್ಮ ಜಾಮೀನು ಸರ್, ಇದು ನೀವು ರಾಜೀವ್ ಗಾಂಧಿ ಸ್ಕೀಮ್ನಾಗೆ 418 ಮನೆ ನೀವು ಕಟ್ಟಿಸ್ಕೊಡ್ಬೇಕು. 10 ಎಕರೆ 18 ಕುಂಟೆ ನಾವು ಸರ್ಕಾರದ ಮಾಡಿ 14 ವರ್ಷ ಆಯಿತು. ಇನ್ನು ನೆಗ್ಲೆಕ್ಟ್ ಮಾಡ್ತಿದ್ದಾರೆ. ಇವಾಗ ಎಲ್ಲ ಪೂರ್ತಿ ಪಾಸು ಆಗೈತೆ. ಇವಾಗ ಆದಷ್ಟು ಜಲ್ದಿ ಆಗ್ತತೆ ಅಂತ ನಾನು ಈ ಸರ್ಕಾರದಲ್ಲಿ ಕೆಲಸ ಆಗ್ತತೆ.
ತಮಗೆ ಸಂತೋಷ ಕಾರ್ಮಿಕ
ಸಂತೋಷ್ ಲಾಡ್ ಭಾಳ ತೃಪ್ತಿಯಿಂದ ನಮಗೆ ಒಳ್ಳೆಯ ರೀತಿಯಲ್ಲಿ ಕುಂದಿಸಿ, ಎಲ್ಲ ಅಫಿಷಿಯಲ್ ಮೀಟಿಂಗ್ ಕರೆಸಿ, ಎಲ್ಲ ಆಯುಕ್ತರಿಗೆಲ್ಲ ಕರೆಸಿ, ಕರೆಕ್ಟಾಗಿ ಮಾಡಿ ಒಂದು ಲೆಟ್ರ್ ಹಾಕಿದ್ದಾರೆ. ಇವಾಗ ಜಲ್ದಿ ಚಾಲನೆ ನೀಡ್ತಿದ್ದಾರೆ. ಸ್ವಲ್ಪ ದಿನದೊಳಗೆ ಇದು ಮಾಡ್ತಿದ್ದಾರೆ ಸರ್.
ವಸತಿ ಸಚಿವರು ಜಮೀರ್ ಅಹಮದ್.
ಜಮೀರ್ ಅಹಮದ್ ಐದಾರು ಸತಿ ಸಿಕ್ಕಿದೆ. ಅವ್ರು ಬ್ಯುಸಿ ಇದ್ದಾರೆ. ವಕ್ಫ್ ಬೋರ್ಡ್ ಮುಖಾಂತರ ಅವರೂ ಅವಕಾಶ ಕೊಡ್ತಾರೆ, ಸಿಗ್ತಾ ಇಲ್ಲ. ಅವರೂ ಅವಕಾಶ ಮಾಡಿದ್ದಾರೆ. ಅವ್ರದ್ದು ಏನು ಅಭ್ಯಂತರ ಇಲ್ಲ.